ಅದಕ್ಕೆ ಸಮಾಧಾನ ಮಾಡ್ಕೊಳ್ಳಿ, ಅಳ್ಬೇಡಿ, ಸುಮ್ಕಿರಿ. ಏನಾಗಿದ್ದದಂತಪ್ಪ, ಏನಾಗಿದ್ದದಂತೆ? ಮಗಿಗೆ ಏನಾಗಿದ್ದದು? ನಿಮ್ಮ ಅಣ್ಣಂಗೆ ಏನಾಗಿದ್ದದು? ಮಾವ, ಮಗಿಗೇನು ಇಲ್ಲ, ಸಣ್ಣ ಪುಟ್ಟ ಗಾಯ ಆಗವೆ. ಇವನೇ ಭಾಳ ಸೀರಿಯಸ್ ಆಗ್ಬಿಟ್ಟದೆ.
ಅಯ್ಯೋ ದೇವ್ರೇ, ನಾನಿನ್ ದೂರ ಆದ್ರೂ ಸಿಕ್ಕಿಲ್ಲ, ಎಲ್ಲಾರು ಇಲ್ಲಿ ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ತಿದ್ದೆ. ಅಯ್ಯೋ, ಯಾಕಪ್ಪ ಹಿಂಗಾಯ್ತು, ಯಾಕೆ ಹಿಂಗಾಯ್ತು ಭಗವಂತ, ಯಾಕೆ ನನಗೆ ಇಂಥ ಅನ್ಯಾಯ ಮಾಡ್ಬಿಟ್ಟ?
ಏನು ಮಾಡೋಕ್ಕಾಗದು? ನಾನು ಹೇಳ್ದೆ ಭಾನುವಾರ ದಿವಸ ಹೋಗೈತೆ ಸುಮ್ಮನಿರ್ಲ ಅಂತ, ಆ ಥರ ಮಾಡ್ಕೊ ಹೊಂಟ. ಭಾನುವಾರ ನಾನು ಹೋಯ್ತೀನಿ ಬೆಂಗ್ಳೂರಿಗೆ, ಅಲ್ಲೇ ಬಿಟ್ಕೊಟ್ಟ ಸುಮ್ಕಿರ್ಲ ಅಂದಿದ್ದಕ್ಕೆ ಹೇಳ್ದಂಗೆ ಕೇಳ್ದಂಗೆ ಹೋಗಾನೆ. ಏನು ಮಾಡಿರಿ? ಹೋತಾರೆ ಅಜ್ಜಿನ ತಾತನ ಬಂದು ಬಸ್ ಸ್ಟ್ಯಾಂಡ್ಗೆ ಬಸ್ ಹತ್ತಿಸ್ತಿದ್ರು. ನಾನು ರಶ್ಮಿ ಹಂಗಂದ್ಲ ಅಂದ್ಬಿಟ್ಟು ಓಡ್ ಬಂದೆ ನೋಡೋದ ಅಂದ್ಬಿಟ್ಟು ಬರೋದು ಕಾಲೇ ಬಸ್ ಹೊಂಟ್ಬಿಟ್ಟಿತ್ತು. ಈಗ ನೋಡಿದ್ರೆ ಈ ಪರಿಸ್ಥಿತಿ ಅವನೇ. ಅಯ್ಯೋ ದೇವ್ರೇ. ಮಾದೇವ, ಏನಂದ್ರಪ್ಪ ಡಾಕ್ಟ್ರು? ಮಾವ ಭಾಳ ಸೀರಿಯಸ್ ಆಗಿ ಹೋಗಿತ್ತಂತೆ ಕಣ್ ಮಾವ, ಯಾಕೋ ಬದುಕದೆ ಡೌಟು ಅಂತವ್ರೆ.
ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಹಂಗೆ ಮಾತ್ರ ಅನ್ಬೇಡಿ, ಅವನ್ನ ಬದುಕಿಸ್ಬೇಕು ಹೆಂಗಾರು ಮಾಡಿ ನಿಮ್ದು ಅಮ್ಮಯ್ಯ.
ಅದಕ್ಕೆ ಸುಮ್ಮನಿರಿ. ನೋಡಿ, ನಾವು ಮಾಡೋ ಪ್ರಯತ್ನ ಮಾಡೋದ ನಮ್ಮ ಅಣ್ಣನಿಗೋಸ್ಕರ ಎಷ್ಟು ಬೇಕಾದ್ರೆ ಖರ್ಚಲ್ಲಿ ನೀವು ದೊಡ್ಡ ದೊಡ್ಡ ಡಾಕ್ಟ್ರನ್ನೇ ಖರ್ಚಿಸಿ ಬೇಕಾದ್ರೆ ಏನು ಮಾಡೋಕ್ಕಾಯ್ತು. ಸುಮ್ಮನಿರಿ, ನೀವು ಅಳ್ಬೇಡಿ. ಸುಮ್ಕಿರೋದಕ್ಕೆ ನಮಗೂ ನಮ್ಮ ಅಣ್ಣ ಇರಲಿ ಚೆನ್ನಾಗಿರಲಿ ಅಂತಲ್ವ ಆಸೆ ಇರೋದು. ಆಯಿತು ಸುಮ್ಮನಿರಿ, ನೋಡೋದ ಭಗವಂತ ಹೆಂಗಾಯ್ತದ ಹಂಗೆ ಆಯ್ತದ, ಇನ್ನೇನು ಮಾಡೋಕ್ಕಾಗಿಲ್ಲ, ಧೈರ್ಯವಾಗಿರಿ. ಅಯ್ಯೋ ಯಾವ ಧೈರ್ಯವಪ್ಪ, ಯಾವ ಧೈರ್ಯ? ಇವೆಲ್ಲ ನೋಡೋಕ್ಕೆ ನಾವು ಮುಂದೆ ಹೊಂಟೋಗ್ಬಿಟ್ರೆ ನೆಮ್ಮದಿ ಕೆಲಸ ಸರ್.
ಗೋವಿಂದ ಪೇಷಂಟ್ ಕಡೆಯವರಲ್ವಾ ನೀವು?
ಹ್ಞೂ ಸರ್, ನಮ್ಮ ಅಣ್ಣನೇ ಆಗಬೇಕು ಇವ್ರು ನಮ್ಮ ಅದಕ್ಕೆ.
ನೋಡಿಯಪ್ಪ, ಅವ್ರಿಗೆ ಬ್ಲಡ್ ತುಂಬ ಲಾಸ್ ಆಗಿದೆ. ಇವಾಗ ಇಮ್ಮಿಡಿಯೇಟಾಗಿ ಅವ್ರಿಗೆ ಬ್ಲಡ್ ಕೊಡಲೇಬೇಕು. ಇಲ್ಲ ಅಂದರೆ ನಿಜ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗೆಯೇ ಒಂದು ಸರ್ಜರಿ ಕೂಡ ಮಾಡಬೇಕು. ಇವಾಗ ಬ್ಲಡ್ ಲಾಸ್ ಆಗುತ್ತೆ. ಅದಕ್ಕೆ ಮುಂದೆಗೆ ನೀವು ಯಾರಾದರೂ ಬ್ಲಡ್ ಕೊಡೋದನ್ನ ವ್ಯವಸ್ಥೆ ಮಾಡ್ಕೊಳ್ಳಿ.
ಸರ್ ಪ್ಲೀಸ್, ನಾವೀಗ ಎಲ್ಲಿ ಅಂತ ಹೋಗವ ಸರ್? ಅವ್ನ ಗ್ರೂಪ್ ಬೇರೆ, ನನ್ನ ಗ್ರೂಪ್ ಬೇರೆ. ನನ್ನ ಗ್ರೂಪಾಗಿ ನಾನೇ ಕೊಡ್ತಿದ್ದೆ. ಈಗ ನಾವು ಎಲ್ಲಿ ವ್ಯವಸ್ಥೆ ಮಾಡೋಕ್ಕಾಯ್ತದೆ ಸರ್? ಪ್ಲೀಸ್ ಸರ್, ನೀವೇ ಎಲ್ಲರೂ ವ್ಯವಸ್ಥೆ ಮಾಡಿ, ದುಡ್ಡು ಎಷ್ಟು ಬೇಕಾದ್ರೆ ಖರ್ಚಾಗಲಿ.
ನೋಡಿ, ಅವ್ರ ಗ್ರೂಪ್ಗೆ ಮ್ಯಾಚ್ ಆಗೋದು ಇಲ್ಲಿ ಸಿಗ್ತಾನೇ ಇಲ್ಲ. ನಾವು ಇವಾಗ ಆರ್ಡ್ರ್ ಕೊಟ್ಟು ತರಿಸ್ಕೋಬೇಕು ಅಂದ್ರೂ ಅದಕ್ಕೆ ಟೈಮ್ ಆಗುತ್ತೆ. ನಾವು ಈ ಥರ ಎಲ್ಲ ಡಿಲೇ ಮಾಡ್ಕೊಂಡು ಹೋದರೆ ಅವ್ರ ಪ್ರಾಣಕ್ಕೆ ಅಪಾಯ ಇದೆ. ಇವಾಗ ದಯವಿಟ್ಟು ನೀವು ಬೇಗ ಆದಷ್ಟು ಬೇಗ ನೀವು ಅರೇಂಜ್ ಮಾಡಿಕೊಟ್ರೆ ನಾವು ಆಪ್ರೇಷನ್ ಮಾಡ್ಬೋದು.
ಸರ್, ಅವ್ರದ್ದು ನಂದು ಒಂದೇ ಗ್ರೂಪ್ ಸರ್. ಸರ್, ನಾನು ನಾನು ಬ್ಲೇಡ್ ಕೊಟ್ಟರೆ ಆಗುತ್ತಾ?
ಸರಿ ಸರಿ ಆಗುತ್ತೆ. ನೋಡಿ, ಲ್ಯಾಬ್ಗೆ ಹೋಗಿ ಅವ್ರಿಗೆ ಸ್ವಲ್ಪ ಬ್ಲಡ್ ಟೆಸ್ಟ್ ಅದು ಇದು ಮಾಡ್ತಾರೆ, ಅದನ್ನ ಟೆಸ್ಟ್ ಮಾಡಿಸಿ. ಇಮಿಡಿಯೇಟಾಗಿ ಇವಾಗ ಆಪ್ರೇಷನ್ ಮಾಡಲೇಬೇಕು, ಇಲ್ಲಾಂದರೆ ಅವ್ರ ಪ್ರಾಣಕ್ಕೆ ಅಪಾಯ ಇದೆ. ಆದಷ್ಟು ಬೇಗ ವ್ಯವಸ್ಥೆ ಮಾಡಿ.
ಅದಕ್ಕೆ ನೀವು ಕೊಡ್ತೀರಾ?
ಹ್ಞೂ, ನಾನು ಕೊಡ್ತೀನಿ, ನಾನು ಕೊಡ್ತೀನಿ.
ಅದಕ್ಕೆ ನೀವು ಈಗಲೇ ವೀಕಿದ್ರೆ ಬೇಡ, ಸುಮ್ಮನಿರಿ.
ನೋಡಿ, ಅವ್ರ ಬದುಕಲ್ಲಿ ಅವ್ರ ನನ್ನ ಮಗಿನ ನನ್ನ ಮಕ್ಕಳನ್ನ ನೋಡ್ಕೊತಾರೆ. ನಾನು ಇದ್ದೇನು ಪ್ರಯತ್ನ ಇತ್ತಾಗ ಮಕ್ಕಳಿಗೆ ತಾಯಿಯೂ ಆಗಲಿಲ್ಲ, ಅಂತ ಗಂಡನಿಗೆ ಹೆಂಡ್ತಿನೂ ಆಗಲಿಲ್ಲ. ನಾನು ಸತ್ರು ಪರವಾಗಿಲ್ಲ, ಅವ್ರು ಚೆನ್ನಾಗಿದ್ರೆ ನನ್ನ ಮಕ್ಕಳನ್ನ ಅವ್ರೇ ನೋಡ್ಕೊತಾರೆ. ನಿಮ್ದು ಅಮ್ಮ ಬೇಡ ಅಂತ ಮಾತ್ರ ಅನ್ಬೇಡಿ. ಅವ್ರ ಋಣ ತೀರ್ಸೋಕೆ ಒಂದು ಅವಕಾಶ ಸಿಕ್ಕದೆ. ಅವ್ರ ಜೊತೆ ಭಾಳ ಅಂತ ಯೋಗ್ಯತೆನೂ ಇಲ್ಲ ನನಗೆ. ಇದನ್ನ ನಾನು ಕೊಡ್ತೀನಿ ಮನೆಯವರೇ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಇಲ್ಲ ಅಂತ ಮಾತ್ರ ಬಂದ್ಬಿಡಿ, ಬೇಡ ಅಂತ ಅಂದ್ಬಿಡಿ. ಯಾಕೆ ನನ್ನಂತ ಪಾಪಿ ರಕ್ತ ಅವ್ರ ದೇಹ ಸೇರೋದ್ರೆ ಕರ್ಮ ಅಂತ ಹಂಗಂತ ಇದ್ದೀರಾ?
ಅದಕ್ಕೆ ಯಾಕಂಗಂತ ಎಲ್ಲ ಅಂದಿರಿ ನೀವು? ನಾವು ಯಾಕಂಗನ್ನವ ಯಾಕಂಗನ್ನವ ಹೇಳಿ. ಸರಿ ಬನ್ನಿ, ಆಯಿತು, ಕರ್ಕೊ ಹೋಗಪ್ಪ, ಕರ್ಕೊ ಹೋಗು. ಸರಿ ಬನ್ನಿ, ಬ್ಲಡ್ ಟೆಸ್ಟ್ ಮಾಡ್ಸೋದ.
ಅಯ್ಯೋ ದೇವರೇ, ಅಯ್ಯೋ.
ಏನವ ಮಾಡೋದು, ಏನು ಮಾಡೋದು?
ನಿನ್ನ ನಿನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊತೀವಿ ಕಣಪ್ಪ, ಎರಡನೇ ಸಂಬಂಧ ಅಂತ ಇಂಜರಿ ಬೇಡ ಮಾಡು ಅಂತ ಹೇಳಿದ್ರಲ್ಲವ. ಈಗ ನೋಡಿ ನೋಡಿ ಇವತ್ತು ಪರಿಸ್ಥಿತಿ ಹಂಗಾಗದೆ. ನನ್ನ ಮಗಳು ಭಾಳ ನನಗೆ ಈಗ ನೋಡೋಕ್ಕಾಯ್ತಾ ಇಲ್ಲ, ನೋಡೋಕ್ಕಾಯ್ತಾ ಇಲ್ಲ. ಅವಳಿರೋದಕ್ಕೆ ಅವಳು ಒಬ್ಳಿಲ್ಲ ಅಂದ್ರೆ ನಾನು ನಿಜಕ್ಕೂ ಪ್ರಾಣ ಮಡಿಕೊಂಡಿರ್ತಿದ್ದಿಲ್ಲ ನಾನು. ನಮ್ಗಡಿ ಹೊಟ್ಟೆಲಿ ಹುಟ್ಟಿ ಕರ್ಮ ಒತ್ಕೊ ಬಂದ್ಬಿಟ್ಟವಳೆ.
ಅಯ್ಯೋ ಯಾಕಾಗತ್ತಿ ಸುಮ್ಮನಿರಪ್ಪ, ಯಾಕಾಗತ್ತಿ? ಯಾರ ಹಣೆ ಬರ್ದಲ್ಲಿ ಯಾರು ಬರೆಯೋಕ್ಕಾಗದು? ಸುಮ್ಮನಿರು. ಡಾಕ್ಟ್ರು ಏನಂದ್ರು? ಏನಂದ್ರಪ್ಪ ಡಾಕ್ಟ್ರು?
ಅದ್ಯಾವುದೋ ಆಪ್ರೇಷನ್ ಮಾಡ್ಬೇಕಂತೆ, ಆಪ್ರೇಷನ್ ಮಾಡ್ಬೇಕಂತ ರಕ್ತ ಎಲ್ಲ ಹೊಂಟೋಗಿದ್ದದಂತೆ. ಅದಕ್ಕೆ ಈಗ ಆಪ್ರೇಷನ್ ಮಾಡಬೇಕು, ರಕ್ತ ಹೊಂಟೋಗದೆ ಅದಕ್ಕೆ ಲಾತಾನೆ ಕೊಡ್ತೀನಿ ಅನ್ಕೊ ಹೋದ್ಲು. ಅದೇನೋ ಚೆಕಪ್ ಮಾಡ್ಬೇಕಂತೆ, ಚೆಕಪ್ ಮಾಡಿಸ್ಕೊಬರಕ್ಕೆ ಅಂದ್ಬಿಟ್ಟು ಮಾದೇವನ ಜೊತೆ ಹೋದ್ಲು.
ಬಂದಿದ್ದಾಳಲ್ಲತ್ತ, ಬಂದಿದ್ದಾಳಪ್ಪ.
ಹ್ಞೂ ಬರ್ದಾನೆ ಹೆಂಗವ ಇರವ ಹೆಂಗಿರವ, ಅವ್ರಿಗಾರ ಬೇಡ ಅಂತ ಬಿಟ್ಟಕ್ಕವ್ರೆ ಅನ್ಕೊಂಡು ನಾವು ಹಂಗಿರಕ್ಕದ.
ಅಯ್ಯೋ ಹೆಂಗ ಹುಷಾರಲ್ಲಿ ಸುಮ್ಮನಿರಪ್ಪ, ಹುಷಾರಲ್ಲಿ ನನ್ನ ಮೊಮ್ಮಗ.
ಅಜ್ಜಿ
ಮಗ ಹೆಂಗಿದಲ್ಲ ಗೋವಿಂದ?
ಸುಮ್ಮನಿರಿ, ನೋಡದ ದೇವ್ರ ಮೇಲೆ ಭಾರ ಹಾಕದ.
ಹಂಗಂದ್ರೆ ಹೆಂಗ್ಲ ಮಗ? ಹೆಂಗ ಹಂಗಂದ್ರೆ ಹೆಂಗೆ ಮಗ? ನೀನು ಹೇಳ ನೋಡಿ ಎದ್ರಕಾಯ್ತದಲ್ಲಪ್ಪ.
ಅಜ್ಜಿ ಜಾಸ್ತಿ ಏಟಾಗ್ಬಿಟ್ಟದೆ ಕಣಜ್ಜಿ, ಜ್ಞಾನನೇ ಇಲ್ಲ ಅವನಿಗೆ. ಅದೇನಾದದು ಏನೋ ಒಟ್ಟಿಗೆ ಈಗ ಆಪ್ರೇಷನ್ ಮಾಡೋಕ್ಕೆ ಬ್ಲಡ್ ಬೇಕು ಅಂದರು ಲತದ್ಕೇನೆ ಕೊಡ್ತದೆ ಬ್ಲಡ್. ಸೆಟ್ ಸದ್ಯಕ್ಕೆ ಎಲ್ಲ ರಿಪೋರ್ಟ್ ಎಲ್ಲ ಚೆನ್ನಾಗಿ ಬಂದದೆ. ನೋಡೋ ಸುಮ್ಕಿರೋ ದೇವ್ರ ಮೇಲೆ ಭಾರ ಹಾಕದ, ದೇವ್ರು ಹೆಂಗೆ ಮಾಡ್ತಾನೆ ನಂಗೆ ಆಲಿ.
ಅಯ್ಯೋ ಎಂತ ಕೆಲಸ ಮಾಡ್ಕೊಬಿಟ್ಟಲ್ಲ ಮಗ. ಅಯ್ಯೋ ಹೋಗುವೆ ಇರ್ಲಿ, ಏನಂಗ ಆತ್ರ ಮಾಡ್ಕೊಂಡು ಹೋದಿಯೇ ಅಂದ್ರೆ ಹೋದ ಮಗ ಹೆಂಗಿರದಪ್ಪ ಅಂತಾನೆ. ಮಗ ಏನ್ಲ ಹೆಂಗಿದದ್ಲ?
ಮಗಿಗೇನಿಲ್ಲ ಸಣ್ಣ ಪುಟ್ಟ ಗಾಯ ಆಗವೆ, ಅವನಿಗೆ ಜಾಸ್ತಿ ಆಗಿರೋದು, ಮಗಿಗೆ ಏನು ಜಾಸ್ತಿ ಆಗಿಲ್ಲ.
ಮಗ ನಿಗ್ ಹೋಗಿದ್ದಾನ?
ಹ್ಞೂ ಅವ್ನು ಮಾತಾಡ್ತಾನೆ, ಮಾತಾಡ್ಸ್ಕೊ ಬಂದೆ ಈಗ. ಅವ್ನು ಡ್ರೆಸ್ಸಿಂಗ್ ಮಾಡ್ತಾವ್ರೆ, ಅವ್ನ್ದು ಏನೂ ಇಲ್ಲ, ಇವಂದೇ ಈಗ ಅಜ್ಜಿ ಇವನೇ ಸೀರಿಯಸ್ ಆಗ್ಬಿಟ್ಟಾನೆ. ಅದು ಏನಾದದು ಅಂತ ಅದು ಬೇರೆ ಯತ್ನೆ ಆಗದೆ. ಡಾಕ್ಟ್ರು ನಾವು ಮಾಡೋ ಪ್ರಯತ್ನ ನಾವು ಮಾಡ್ತೀವಿ ಅಂತ ಅಂದ್ಬಿಟ್ರು.
ಅಯ್ಯೋ ಅಯ್ಯೋ ದೇವ್ರೇ ಭಗವಂತ ಶಿವನೇ. ಅಯ್ಯೋ ನನ್ನ ಮಗನ್ಗೆ ಏನಾಯ್ತಪ್ಪ? ಅಯ್ಯೋ ಈ ಕರ್ಗಮೇಡಿ ಹೊಟ್ಟೆ ಹುಟ್ಟಿ ನಿನ್ ಬಾಳೆ ಯಾಕಪ್ಪ ಹಿಂಗಾಯ್ತು? ಅಯ್ಯೋ ಮಗನೇ.
ಸುಮ್ಮನಿರ್ಸಪ್ಪ, ಬೈತಾರೆ ಬೈತಾರೆ, ಸುಮ್ಮನಿರ್ಸು ನಿಮ್ಮ ಅವನ.
ಅಯ್ಯೋ ಸುಮ್ಮನೆ ಇರ್ಲೆ, ಯಾಕತ್ತಿಯೇ ಅತ್ತೇನ್ ಫಲ, ಸುಮ್ಮನಿರು. ಅಯ್ಯೋ ಅಯ್ಯೋ ನನ್ನ ಮಗ. ಅಯ್ಯೋ ಮಾದೇವ, ಏನಂದ್ರಲ್ಲ ಡಾಕ್ಟ್ರು? ಏನಂದ್ರಪ್ಪ?
ಅವೋ ಏನಿಲ್ಲ ಸುಮ್ಕಿರು, ಅದಕ್ಕೆ ರಕ್ತ ಕೊಡೋಕೆ ಅಂತ ಹೋಗವ್ರೆ.
ಏನಂದ್ರಲ್ಲ? ಏನಂದ್ರು ಡಾಕ್ಟ್ರು? ಏನು ತೊಂದರೆ ಇಲ್ಲ ಅಂದವ್ರೆ ಅಲ್ವಾ? ಮಗ ಹೆಂಗಿದದ್ಲ ಮಗ?
ಚೆನ್ನಾಗವನೇಕ ಸುಮ್ಕಿರು, ಮಗಿಂದ ಏನಿಲ್ಲ, ಚೆನ್ನಾಗವನೇ ಕತೆ.
ಅಯ್ಯೋ ರಾತ್ರಿ ಎಲ್ಲ ಕೆಟ್ಟ ಕನ್ಸು. ಅಯ್ಯೋ ಹೋಗ್ಬೇಡಕ್ಕಲ್ಲ ಮಗ, ಹೋಗ್ಬೇಡ, ಕನ್ಸು ಯಾಕೋ ಸರಿಯಿಲ್ಲ. ಹೋಗುವ ಸುಮ್ಕಿರು, ನಾಳೆ ಕೊನಾರ್ದೆ ಹೋಗ್ಬೇಡಕ್ಕಲ್ಲ ಅಂತ ಅಷ್ಟು ಬಗೆಯಿಂದ ಹೇಳ್ದೆ. ನನ್ನ ಮಾತ ಕೇಳಲಿಲ್ಲ ಅವನು, ನನ್ನ ಮಾತ ಕೇಳಲಿಲ್ಲ. ಅಯ್ಯೋ ಹೋಗ್ಬೇಕು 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 ಅನ್ಕೊಂಡು
ಅಯ್ಯೋ ಅಯ್ಯೋ, ಸುಮ್ಮನಿರವ, ಸುಮ್ಮನಿರ, ಅಳ್ಬೇಡ. ಅತ್ತಿ ಅತ್ತಿ ಸುಸ್ತಾಗ್ಬೇಡ, ಸುಮ್ಕಿರ್ ಮಗಳೇ, ಏನು ಆಯ್ಕಿಲ್ಲ, ಸುಮ್ಮನೆ. ಅತ್ತೆ ಯಾಕಂದೆ ಯಾಕಂತೆ ದೇವರು ನಮ್ಗೆ ಹಿಂಗೆ ಅನ್ಯಾಯ ಮಾಡೋದು? ಅಯ್ಯೋ, ಒಂದಲ್ಲ ಅಂತ ಎರಡು ಮದುವೆ ಆದ್ರೂ ಒಬ್ಳು ಕೊಟ್ಟು ನ್ಯಾಯವಾಗಿ ಬಾಳ್ನಿವಲ್ಲ ನೀನು ಅಂತದೆ ಅನ್ನೇ ತಾನೇ ಬೋದೆ. ಹಾಗಿದಾಯ್ತು, ಹೋಗಿದಾಯ್ತು, ತುಂಬ ಸರಿ ಮಾಡ್ಕೊಂಡು ಜೀವನವ ಚೆನ್ನಾಗಿರ್ಲ ಮಗ ನೀನು ಅಂತ ನೆನ್ನೆನು ಹೋಗ್ದೆ ಕಣತೆ. ನಾನು ಇರಕ್ಕೆ ನನಗೆ ಅವಳು ಕಂಡ್ರೆ ಇಷ್ಟ ಇಲ್ಲ, ಅವಳು ಬೇಡ ನನಗೆ ಅಂತ ನೆನ್ನೇನು ಮಗಂದ. ಅಯ್ಯೋ, ಸಿಕ್ಕಿಲ್ಲ, ಹೋಗ್ಬೇಡ, ಸುಮ್ಮನಿಲ್ಲ. ಈಗ ಈಗೇನು ಹೋಗೋದು ಬೇಡ, ಸುಮ್ಮನಿರು, ಸುಮ್ಮನೆ ಇರು ಮಗ ಅಂತ ಅಷ್ಟು ಬಾಗೆಯಿಂದ ಹೇಳ್ದೆ. ಯಾಕೋ ಕನ್ಸೆಲ್ಲ ಕೆಟ್ಟ ಕೆಟ್ಟ ಕನ್ಸ್ಕೊಂಡೆ ನಾನು. ಹೋಗ್ಬೇಡ ಅಂದ್ರು ಹೇಳ್ ಮಾತಿಗೆ ಹೇಳ್ದಾನೆ ಹೋಗ್ಬಿಟ್ಟು. ಯಾರಮ್ಮ ಅವರು? ಬನ್ನಿ ಈ ಕಡೆ. ನೋಡಿ, ಬೇರೆ ಪೇಷಂಟ್ಗೆಲ್ಲ ಡಿಸ್ಟರ್ಬ್ ಆಗುತ್ತೆ, ಗೊತ್ತಾಗಲ್ಲ ನಿಮಗೆ? ಅಳ್ಬಾರ್ದು. ನೋಡಿ, ಯಾರು ಅಲ್ಲಿ? ನೋಡಿ, ಐಸಿ ಹತ್ರ ನಿಂತಿರೋ ಜನ, ಬನ್ನಿ ಈಗ, ಬನ್ನಿ, ಹೊರಗಡೆ ಕುತ್ಕೊಳ್ಳಿ. ಅದೇನೋ ಗಲಾಟೆ ಮಾಡಬಾರ್ದು, ಬನ್ನಿ ಈ ಕಡೆ. ಅಯ್ಯೋ, ಅಳ್ಬೇಡ, ಸುಮ್ಮನಿರವ, ಬೈತಾರೆ, ಸುಮ್ಮನಿರೋ, ಅಳಕ್ಕೂ ಬಿಡಕ್ಕಿಲ್ಲ ಇಲ್ಲಿ ಕತೆ.
ಅವಳು ಬೇಡ, ಸುಮ್ಮನಿರವ.
ಅಯ್ಯೋ, ಈ ಕರ್ಮನ ನೋಡೋದಕ್ಕೆ ನಾನೇ ಹೊಂಟೋಗ್ಬಿಟ್ಟಿದ್ರೆ ನನಗೆ ನೆಮ್ಮದಿ ಆಗೋದು ಕಣಪ್ಪ. ಹಾಳು ಮನೆ ಜನ್ಮ ನಂದು ಯಾಕೆ ಇರಬೇಕು? ಎಲ್ಲನ ಕಣ್ಣಲ್ಲಿ ನೋಡ್ಕೊಂಡು ಪಾಡ್ ಹತ್ಕೊಂಡು.
ಸುಮ್ಮನಿರಿ, ಇನ್ನೇನು ಮಾಡೋಕ್ಕಾದದು? ಇನ್ನೇನವ ಮಾಡೋಕ್ಕಾದದು? ಧೈರ್ಯ ತಂದ್ಕೊಳ್ಳಿ. ಎಲ್ಲ ನಾವು ಭಗವಂತನ ಮೇಲೆ ನಾವು ಭಾರ ಹಾಕ್ಬಿಟ್ಟು ದೇವ್ರ ಪ್ರಾರ್ಥನೆ ಮಾಡ್ಕೋಬೇಕಷ್ಟೇ, ಇನ್ನೇನು ಮಾಡೋಂಗಿಲ್ಲ. ದೇವ್ರು ಬೇಡ್ಕೊಂಡು ಒಳ್ಳೇದಾಗಲಿ ಅನ್ನೋದನ್ನು ಕೇಳ್ಕೋಬೇಕು. ಇನ್ನೆಲ್ಲ ಭಗವಂತನಿಗೆ ಬಿಟ್ಟಿದ್ದು.
ಲತಾ, ಲತಾ ಬಂದಿದ್ದಾಳ.
ಹ್ಞೂ, ಬಂದವಳೆ. ರಕ್ತ ಹೊಂಟೋಗೋದು ಅಂದಮೇಲೆ ಅವಳದು ಒಂದು ಒಂದೇ ಗ್ರೂಪ್ ಅಂತೆ. ಅದಕ್ಕೆ ರಕ್ತ ಕೊಡೋಕೆ ಅನ್ಕೊಂಡು ಒಳಿಗೆ ಹೋದ್ಲು ಕಣವ, ಒಳಿಗೆ ಹೋದ್ಲು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.